ಎಲ್ಲೇ ಹೋಗಿದ್ದೆ? ಎಷ್ಟು ಹುಡ್ಕೋತೀನಿ ನಾನು? ಅವಾಗಿಂದ ಫೋನ್ ಮೇಲೆ ಫೋನ್ ಮಾಡ್ತಿದ್ದೀನಿ, ಬಿಸಿ ಮಾಡಕ್ಕಾಗಲ್ವಾ? ಏನ್ ಬಾಯ್ ಬಾಯ್ ಬಿಟ್ಕೊಂಡು ನಿಂತಿದ್ಯಾ? ನಿಂಗೆ ಕೇಳ್ತಿರೋದು, ಹೇಳು, ಮಾತಾಡು.
ಅದು ಫ್ರೆಂಡ್ ಮನೆಗೆ ಪಾರ್ಟಿಗೆ ಹೋಗಿದ್ದೆ ಅಲ್ಲ, ಹಾಗೆ ಅವಳ ಮನೆಗೂ ಹೋಗಿದ್ದೆ ಅಕ್ಕ. ಫೋನ್ ಕಳ್ದೋಯ್ತು.
ಏನು, ಫೋನ್ ಕಳ್ದೋಯ್ತಾ? ಏನ್ ಹೇಳ್ತಿದ್ಯಾ? ನಿನ್ನೆ ತಾನೇ ಹೊಸ ಫೋನ್ ಕೊಡ್ಸಿದ್ದು, ಅಷ್ಟು ಬೇಗ ಕಳ್ದಾಕ್ಬಿಟ್ಯಾ? ನಿನ್ನ ಹೇಗೆ ಕಳ್ದಾಕ್ದೆ ಹೇಳು, ಹೇಗೆ ಕಳ್ದಾಕ್ದೆ ಹೇಳೆ, ಹೇಗೆ ಕಳ್ದಾಕ್ದೆ, ಹೇಗೆ ಕಳ್ದಾಕ್ದೆ ಹೇಳೆ, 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 ಹೇಳೆ.
ಹೊಡಿಬೇಡ ಅಕ್ಕ, ಹೊಡಿಬೇಡ ಅಕ್ಕ, ಹೊಡಿಬೇಡ ಅಕ್ಕ. ಪಾರ್ಟಿಲಿ ಹೊರ್ಗಡೆ ಅವ್ರು ಬಂದಿದ್ರು, ಫೋನ್ ಶೆಲ್ಫ್ ಅಲ್ಲಿ ಇಡು ಅಂತ ಫ್ರೆಂಡ್ ಹೇಳಿದ್ಲು, ಬೇಡ ಅಂತ ಹೇಳ್ದೆ, ಕಿತ್ಕೊಂಡಿಟ್ಲು.
ಅವಳಿಗಂತೂ ಬುದ್ಧಿ ಇಲ್ಲ, ನಿಂಗಾದ್ರೂ ಬುದ್ಧಿ ಬೇಡ್ವೇನೆ? ನಾವು ಅವ್ರ ಥರ ಶ್ರೀಮಂತರಲ್ಲ, ಅವ್ರಿಗೇನು ಒಂದ್ ಫೋನ್ ಅಂದ್ರೆ ನಾಲ್ಕು ಫೋನ್ ತಗೊಳ್ತಾರೆ. ನಿಂಗಾದ್ರೂ ಬುದ್ಧಿ ಬೇಡ್ವೇನೆ? ಪಾರ್ಟಿಗೆ ಹೋಗುವಾಗ್ಲೇ ಹೇಳ್ದೆ ನಾನು ನಿಂಗೆ ಹೋಗ್ಬೇಡ ಅಂತ. ನನ್ ಮಾತೇ ಕೇಳಿಲ್ಲ, ಹೋಗಿ ಹೋಗ್ತೀನಿ ಅಂತ ಹೇಳ್ದೆ. ನನ್ ಮಾತು ಹೇಳಿದ್ರೆ ಕಳ್ದೋಗ್ತಿತ್ತಾ? ಏನ್ ಮಾಡ್ತೀಯೋ ನನಗೆ ಗೊತ್ತಿಲ್ಲ. ನಾಳೆ ಬೆಳಗ್ಗೆ ನನ್ ಫೋನ್ ಬೇಕೇ ಬೇಕು, ಇಲ್ಲ ಅಂತಂದ್ರೆ ಮನೆಗೆ ಸೇರಿಸ್ಕೊಳ್ಳಲ್ಲ.
ಅಕ್ಕ ಅಕ್ಕ ಪ್ಲೀಸ್ ಅಕ್ಕ, ನಿನ್ ಕೈ ಮುಗ್ದು ಕೇಳ್ಕೊತೀನಿ, ಇನ್ಮೇಲೆ ಎಲ್ಲೂ ಹೋಗಲ್ಲ ಅಕ್ಕ. ಅಕ್ಕ ಅಕ್ಕ ತಪ್ಪಾಯ್ತಕ್ಕ, ಅಮ್ಮಂಗೆ ಹೇಳ್ಬೇಡ, ಅಮ್ಮಂಗೆ ಹೇಳಿದ್ರೆ ಹೊಡಿತಾಳೆ.
ಅಮ್ಮನ್ ಗೊತ್ತಾದ್ರೆ ನಿನ್ಗಲ್ಲ ಕಣೆ ನನಗ್ ಹೊಡಿಯೋದು. ನಿನಗ್ ಗೊತ್ತಾ, ಅಮ್ಮ ಬೇಡ ಅಂತಾನೆ ಹೇಳಿದ್ದು. ಆದ್ರೆ ಹೋಗ್ಲಿ ಬಿಡು ಪಾಪ, ನಮ್ಗಂತ ಯೋಗ ಇಲ್ಲ, ಅಟ್ಲೀಸ್ಟ್ ಇವಳ್ಗಾದ್ರೂ ಇದೆಯಲ್ಲ ಅಂತ ಹೇಳಿ ಹೋಗ್ತಿದ್ದೆ. ಎಂತ ಕೆಲಸ ಮಾಡ್ಬಿಟ್ಟೆ. ನಾನ್ ಚಿಕ್ಕ ಫೋನ್ ಇಟ್ಕೊಂಡ್ಬಿಟ್ಟು ನಿಂಗೆ 35,000 ಫೋನ್ ಕೊಡ್ತಿದ್ದೆ. ಇನ್ನು EMIನೇ ಕಂಪ್ಲೀಟ್ ಆಗಿಲ್ಲ, ಆಗ್ಲೇ ಕಳ್ದಾಕ್ಬಿಟ್ಟಿದ್ಯಲ್ಲೇ. ಹಲೋ, ಹಾ ಹೇಳಮ್ಮ. ಇಲ್ಲಮ್ಮ, ನಾನು ಹೇಳ್ತಿಲ್ಲ. ಹಾ, ತಾರನಾ? ಇಲ್ಲ ಇದ್ದಾಳೆ. ಆ ಅಮ್ಮ ಬಂದಿದ್ದಾಳೆ ಬಂದಿದ್ದಾಳೆ. ಸ್ವಲ್ಪ ಲೇಟ್ ಆಯ್ತಂತೆ, ಫ್ರೆಂಡ್ಸು ಇಲ್ಲಿವರೆಗೂ ಬಿಟ್ಟೋದ್ರಮ್ಮ. ನೋಡಿದ್ಯಾ, ಅಮ್ಮ ನನ್ ಮಾತಲ್ಲೇ ಕಂಡಿಡ್ದು ನಾನು ಅಳ್ತಾ ಇದ್ದೀನಿ ಅಂತ. ಅದಕ್ಕೆ ಹೇಳೋದು ಹೇಳು ಮಾತು ಕೇಳು ಅಂತ. ಈಗ ಏನ್ ಮಾಡಿ ಹೇಳು? ಈಗ ನೋಡ್ತಾನಿದ್ರೆ ಏನು ಪ್ರಯೋಜನ ಇಲ್ಲ. ಅವ್ಳಿಗೋಗ್ ಕೇಳು, ಫೋನ್ ನಾಳೆ ಬೇಕೇ ಬೇಕು ಅಂತ.
ಅವಳಿಗೆ ಹೇಳಿದೀನಿ ಅಕ್ಕ, CC ಕ್ಯಾಮ್ರಾದಲ್ಲಿ ನೋಡಿ ಹೇಳ್ತಾಳಂತೆ, ಗೊತ್ತಾದ್ರೆ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿದಾಳೆ. ಅಕ್ಕ ನನ್ನ ನಂಬು, ಫೋನ್ ಸಿಕ್ಕೇ ಸಿಗುತ್ತೆ. ಅಕ್ಕ ನಂಗೆ ಒಬ್ರ ಮೇಲೆ ಡೌಟ್ ಇದೆ, ಅವರು ನನ್ನ ಫೋನ್ ಜೊತೆನೆ ಓಡಾಡ್ತಿದ್ರು ಅನ್ಸುತ್ತೆ, ಅವರು ಕದ್ದಿದ್ದಾರೆ ಅಂತ.
ಸಿಗದೆ ಹೋದ್ರೆ ಲೈಫ್ ನಿಂಗ್ ಫೋನ್ ಇಲ್ದೆ ಇರ್ಬೇಕಾಗುತ್ತೆ. ನಿನಗೇನು ಕೊಡ್ಸಲ್ಲ, ಫಸ್ಟ್ ಫೋನ್ ತಗೊಂಡ್ ಬಾ.
ಎಲ್ಲೇ ಹೋಗಿದ್ದೆ? ಎಲ್ಲಿ ಹೋಗಿದ್ದೆ? ಯಾರ ಹತ್ರ ಡ್ರಾಪ್ ತಗೊಂಡೆ? ಯಾರೇ ಅವನು? ನಿನ್ನೆ ಕೇಳ್ತಾ ಇರೋದು, ಯಾರವನು?
ಅಕ್ಕ, ನಿಂಗ್ ಗೊತ್ತ, ಅವನು ನಿರ್ಮಲ್ ಅಂತ. ನಿನ್ ಗೊತ್ತಿರ್ಬೇಕಲ್ಲ ಅಕ್ಕ, ಈ ಊರಿನ ಶ್ರೀಮಂತರ ಮಗ. ಬೇಡ ಬೇಡ ಅಂತ ಹೇಳಿದ್ರು ಕೇಳಿಲ್ಲ. ಹಿಂದೆ ಹಿಂದೆ ಬಂದು ಬರ್ಲೇಬೇಕು ಅಂತ ಡ್ರಾಪ್ ಕೊಟ್ಟ ಅಕ್ಕ.
ಬೇಡ ಅಂದ್ರೂ ಡ್ರಾಪ್ ಕೊಡ್ತಾನ? ನೀನ್ ಹೇಗ್ ಅವನು ಪರಿಚಯ? ಕಣ್ ಕಣ್ ಹುಡ್ಗಿರ ಹತ್ರ ಹೋಗಿ ಡ್ರಾಪ್ ಕೊಡ್ಲಾ ಅಂತ ಕೇಳ್ತಾನ? ಎಷ್ಟ್ ದಿನದಿಂದ ನಿನ್ಗ ಅವ್ನ್ ಪರಿಚಯ ಇದ್ದಾನೆ ಹೇಳು. ನಿನ್ ಗೊತ್ತಾ, ಅವನ್ ಹಿಂದೆ ಎಷ್ಟೊಂದ್ ಜನ ಹುಡುಗಿರ್ ಬಿದ್ದು ಜೀವನನೇ ಹಾಳ್ ಮಾಡ್ಕೊಂಡಿದ್ದಾರೆ. ಇನ್ನೂ ಎಷ್ಟೊಂದ್ ಜನ ಹುಡುಗಿರು ಅವ್ರ ಕಣ್ಣಿಗೆ ಮಣ್ಣೆರ್ಚಿ ಬುಟ್ಟಿಗೆ ಹಾಕೊಂಡಿದ್ದಾನೆ. ಇದ್ ಕೊಡ್ಸ್ತೀನಿ ಅದ್ ಕೊಡ್ಸ್ತೀನಿ ಅಂತ ಬಣ್ಣ ಬಣ್ಣದ್ ಮಾತಾಡಿ ಆಸೆ ಹುಟ್ಸಿ ಶೋಸಲ್ಲಿ ಮತ್ ಬರೋ ಔಷಧಿ ಹಾಕಿ ಅವ್ನ ಜೀವನನೇ ಹಾಳ್ ಮಾಡಿದ್ದಾನೆ. ಅವನ ಮೇಲಿರೋ ಕೇಸು ಒಂದ ಎರಡ? ಹೇಗ್ ಪರಿಚಯ ಆಯ್ತು? ನೀನೇ ಪರಿಚಯ ಮಾಡ್ಕೊಂಡ್ಯಾ?
ಇಲ್ಲ ಅಕ್ಕ, ನಾನಂತ ಕೆಲಸ ಮಾಡೋಳಲ್ಲ. ಅವನ ಬಗ್ಗೆ ಎಲ್ಲ ಗೊತ್ತು. ಒಂದ್ ವಾರದಿಂದ ಅವನ ಕಡೆ ತಿರುಗು ಕೂಡ ನೋಡಿಲ್ಲ. ನಾನು ಸ್ಕೂಲಿಂದ ಬರ್ಬೇಕಾದ್ರೆ ಮನೆ ತನಕ ಫಾಲೋ ಮಾಡ್ಕೊಂಡು ಬಂದ. ನಾನು ಹಿಂದೆ ತಿರುಗಿ ನೋಡಿದ್ರೆ ಕಾರಿಂದ ಒಂದ್ ಸ್ಮೈಲ್ ಕೊಟ್ಟ. ನಾನು ಥೂ ಅಂತ ಉಗ್ದೆ. ಮಾರನೇ ದಿನ "I like it, ನಿನ್ನ ಆಟಿಟ್ಯೂಡ್ ತುಂಬ ಇಷ್ಟ ಆಯಿತು, ನಿನ್ನ ಬಿಟ್ಟರೆ ಯಾರಿಗೂ ಫ್ರೆಂಡ್ ಮಾಡ್ಕೊಳ್ಳಲ್ಲ" ಅಂತ ಅವ್ರ ಅಮ್ಮ ಮೇಲೆ ಪ್ರಾಮಿಸ್ ಮಾಡ್ದ ಅಕ್ಕ. ಅವತ್ತಿಂದ ಮಾತಾಡ್ತಿದ್ದೀನಿ.
ಥೂ, ಭೂತದ ಬಾಯಲ್ಲಿ ಭಗವದ್ಗೀತೆ. ಅವ್ನ್ ಮುಖ ನೋಡಿದ್ರೆ ನಿಂಗೆ ಅನ್ಸಿಲ್ವಾ ಅವನೊಬ್ಬ ಕೆಟ್ಟೂಳ ಅಂತ? ನಿನ್ ಮುಖ ನೀನ್ ಕನ್ನಡಿ ನೋಡ್ಕೋಬೇಕಿತ್ತು. ಕೆಟ್ಟ ರೀತಿಲಿ ಕೋಟಿ ಕೋಟಿ ದುಡ್ಡು ಮಾಡೋರ್ಗೆ ತಾಯಿ ಬೆಲೆ ಗೊತ್ತಾ, ತಂಗಿ ಬೆಲೆ ಗೊತ್ತಾ?
ಇಲ್ಲ ಅಕ್ಕ, ಅವನು ಡೀಸೆಂಟಾಗಿ ಬಿಹೇವ್ ಮಾಡಿದ್ದ. ಇದಕ್ಕಿಂತ ಮೊದಲು ಒಂದ್ಸರಿ ಕಾರಲ್ಲಿ ಡ್ರಾಪ್ ಮಾಡಿದ್ದ. ಹೇಳಿದ್ರೆ ನೀನ್ ಬೈತೀಯ ಅಂತ ಅವನೇ ಹೇಳ್ದ. ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಿದ್ದಾಳೆ, ಹೇಳ್ಬೇಡ ಅಂತ ಹೇಳ್ದ. ಒಂದಿನನೂ ಒಂದ್ ಬೆರಳು ಕೂಡ ಟಚ್ ಮಾಡಿಲ್ಲ ಅಕ್ಕ. ಅಷ್ಟು ಸೇಫಾಗಿ ತಂದು ಮನೆವರೆಗೂ ಬಿಡ್ತಾನೆ. ನನ್ಗೇನೋ ಅವನ ಜೊತೆ ಬರ್ಬೇಕು ಅಂತ ಆಸೆ ಇಲ್ಲ ಅಕ್ಕ, ಆದ್ರೆ ಅವನು ಡ್ರಾಪ್ ಮಾಡೇ ಮಾಡ್ತೀನಿ ಅಂತ ಬಲವಂತ ಮಾಡ್ತಾನೆ.
ಇದೇ ತರ ಒಬ್ಬೊಬ್ರ ಹತ್ರ ಒಂದೊಂದ್ ನಾಟಕ ಮಾಡ್ತಿದ್ದಾನೆ. ಹೀಗೆ ಮಾಡಿ ಮಾಡಿ ನಿನ್ಗೆ ಗೊತ್ತಿಲ್ಲದೆ ನಿನ್ನ ನಂಬಿರದ ಎತ್ತು ಕಟ್ಟಿ ಜಗಳ ಮಾಡೋ ಹಾಗೆ ಮಾಡ್ತಾನೆ. ಇದೇ 2 ತಿಂಗಳ ಮುಂಚೆ ನಿಂಗೆ ಹೇಳಿದ್ದೆ ತಾನೆ, ಏನೇ ನಡೆದ್ರು ನನ್ನ ಹತ್ರ ಬಂದು ಹೇಳ್ಬೇಕು ಅಂತ? ನನ್ನ ತಲೆ ಮೇಲೆ ಕೈ ಇಟ್ಟು ಹೇಳಿದ್ದೆ, ಅದು ಮರ್ತೋಯ್ತಾ ನಿಂಗೆ? ನಾನ್ ಹಾಳಾಗೋದ್ರು ಪರವಾಗಿಲ್ಲ, ಅಂತ ಕೆಟ್ಟ ವ್ಯಕ್ತಿ ಆಣೆ ಮಾಡಿದ್ ನಿಂಗೆ ನೆನ್ಪಿರುತ್ತೆ ಅಲ್ವಾ?
ನೀನು ಡ್ರಾಪ್ ಮಾಡಿ ಹೋಗ್ಬೇಕಾದ್ರೆ ಎಂತ ಕೆಟ್ಟ ಸ್ಮೈಲ್ ಕೊಟ್ಟು ಹೋದ ಗೊತ್ತಾ? ಇನ್ನು ನೆಟ್ಟಿಗೆ ಅವ್ನ ಪರಿಚಯ ಆಗಿ 15 ದಿನನೂ ಆಗಿಲ್ಲ, ಆಗ್ಲೇ ನನ್ನ ಮಾತಿಗಿಂತ ಜಾಸ್ತಿ ಅವನ ಮಾತಿಗೆ ಬೆಲೆ ಕೊಡ್ತಾ ಇದ್ಯಾ? ಅವನೆಂತ ಲೋಫರ್ ಅಂತ ಗೊತ್ತಿದ್ರು ಗುಡ್ ಟಚ್ ಯಾವುದು ಬ್ಯಾಡ್ ಟಚ್ ಯಾವುದು ಅಂತ ಹೇಳ್ತಾ ಇದ್ಯಾ? ಅವನೆಷ್ಟು ಬೇಗ ನಿನ್ನ ಮೇಲೆ ಇನ್ಫ್ಲೂಯೆನ್ಸ್ ಮಾಡಿದ್ದಾನೆ. ಇನ್ನೊಂದ್ಸಲ ನೀನು ಅವನ ಹತ್ರ ಮಾತಾಡೋದು ನನಗೆ ಕಾಣಿಸ್ತು, ಕಾಲಲ್ಲಿರೋದು ಕೈಗೆ ಬರುತ್ತೆ. ಚಿಕ್ಕೋಳು ಚಿಕ್ಕೋಳ್ ಥರನೇ ಇರ್ಬೇಕು, ಹೋಗೋಳ್ಗೆ.
ನಾನೇನ್ ಹೇಳಿದ್ರು ನೀನ್ ನಂಬಲ್ಲ, ಅವ್ನ್ ಕಂಡ್ರೆ ನಿನ್ಗಾಗಲ್ಲ, ಅದಕ್ಕೆ ನೀನ್ ಹಿಂಗೆಲ್ಲ ಬೈತಿದ್ಯಾ.
ಇವಳಿಗೆ ಹೇಳಿದ್ರೆ ಪ್ರಯೋಜನ ಇಲ್ಲ, ಅವನ ಹತ್ರನೇ ಹೋಗಿ ಮಾತಾಡ್ಬೇಕು.
ಅಷ್ಟೇ. ಇಲ್ಲಿ ಇಷ್ಟು ಡಿಸ್ಟೆನ್ಸ್ ಕಣ್ಣಲ್ಲಿ ಬರಬಾರ್ದು. ನೋಡಿ, ಇದು ಫಾಸ್ಟ್ ಇದಲ್ಲ ನಮ್ಮದು, ಇಷ್ಟೇ. ನಿಮ್ಮಲ್ಲೇ ಲೀನ ಆಗೋದು. ಇದು ಇಷ್ಟು ಬರಬಾರ್ದು, ಇಷ್ಟೇ. ಹಾಂ, ಅಷ್ಟೇ ಅಷ್ಟೇ, ಅಷ್ಟರಲ್ಲೇ ಅಷ್ಟರಲ್ಲೇ ಎದುರುಗಡೆ ಅಷ್ಟರಲ್ಲೇ. ಹಾಂ, ಅದನ್ನ ಅದು ಸ್ಟೇ ಮಾಡಬೇಡಿ. ಮನಸ್ಸಲ್ಲೆಲ್ಲ ಅವಳ ಹೆಸರು ಸ್ಟೇ ಮಾಡಬೇಡಿ. ಹಾಂ, ನೋಡಿ ಮತ್ತೆ ಟಕ್ ಅಂತ ನೋಡಿ. ಹಾಂ, ಅಲ್ಲೇ ನೋಡ್ಬೇಕು. ಹಾಂ, ಅಲ್ಲಿ ನೋಡೋ ಸರಿ ಬರ್ತಾ ಇಲ್ಲ ಅಂತ ನೋಡಿ. ಇದೆ ಇದೆ. ಹಾಂ, ಒಂದೇ. ಹೌದು ಹೌದು ಹೌದು. ಅಲ್ಲಿ ಮೂಲೆಯಿಂದ ಅದೇ ಟರ್ನಿಂಗ್ ಅಲ್ಲಿ ಅವಳೇ ಕಾಣಿಸ್ತಾಳಲ್ವ? ಹಾಂ, ಓಪನ್ ಆಗ್ಬೇಕು. ಅಕ್ಕ, ಇದ್ರೊಳಗೆ ಹಾಕೋ. ಹಾಂ, ಆ ಲಿಪ್ಪು ಹಿಂಗೆ ಕೊಡ್ಬೋದಲ್ವ? ನಂಗೆ ಇಲ್ಲಿಂದ ಹೋಗೋದು ಸರಿ ಹೋಗ್ತೀನಿ. ನೋಡಿ, ಇದು ಹಿಂಗೆ. ಇದು ಇದೆಲ್ಲ. ಹಾಂ, ಅಲ್ಲಿಗೆ ಸ್ಟಾಪ್, ಅಲ್ಲಿಗೆ ಸ್ಟಾಪ್. ಇಲ್ಲಿ ಬರ್ತಾರಲ್ಲ, ಮತ್ತೆ ಹಿಂದೆ ನೋಡ್ತಾ ಬನ್ನಿ ಹಿಂಗೆ, ಮತ್ತೆ ಎದುರು ನೋಡಿ, ಮತ್ತೆ ಕಾಣಿಸ್ತಾ ಇಲ್ಲ. ಹಾಂ, ಕಾಣುತ್ತಲ್ಲ. ಮೆಲ್ಲ ಮೆಲ್ಲ ನೋಡ್ಬೇಕು. ಈಗ ಇಲ್ಲಿ ಕಾಣಿಸಿದ ತಕ್ಷಣ ಮೆಲ್ಲ ಸಿನಿಮಾ ಫಸ್ಟ್ ಸೀರಿಯಲ್ ಫಾಸ್ಟ್ ಸಡನ್ ಆಗಿ ನೋಡಿ. ಅಲ್ಲ, ಈಗ ಬರ್ತಾ ಸೀದಾ ಮುಂದೆ ಬನ್ನಿ. ಹಾಂ, ಮುಂದೆ ಬನ್ನಿ. ಈ ಮೂಮೆಂಟ್ ಕರೆಕ್ಟಾಗಿರ್ಬೇಕು. ಹಂಗೆ ನೋಡಿ, ಸೀದಾ ಎದುರುಗಡೆ ನೋಡಿ, ಎದುರುಗಡೆ ನೋಡಿ. ಅಲ್ಲಲ್ಲ, ಅಲ್ಲಿವರೆಗೂ ನೋಡೋದು ಸುಮ್ಮನೆ. ಇಲ್ಲಿ ಬಂದ್ಮೇಲೆ ಅದು ಒಂದು ರಿಯಾಕ್ಷನ್. ಬನ್ನಿ. ಹಾಂ, ಎದುರುಗಡೆ ನೋಡಿ, ಸುಮ್ಮನೆ ನೋಡಿ ಇವಾಗ. ಹಾಂ ಹಾಂ, ಅಲ್ಲಿ ಕಾಣಿಸೋದು ಇದು ಬೇಕು. ಹಾಂ, ಅದು ಮನುಷ್ಯ ಕಾಣೋದಿಲ್ಲ. ಹಾಂ, ಬಂದರು. ಹಾಂ, ಮೆಲ್ಲ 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 ನಿಂತು ಅಲ್ಲಿ ನಿಂತ್ಕೊಳ್ಳಿ. ಹಾಂ, ಅಲ್ಲಿಂದ ಮತ್ತೆ ಕರೆಕ್ಟಾಗಿದೆ. ಇದು ನಿಮಗೆ ಮೂಮೆಂಟ್ ನೋಡಿ, ಇದು ಗೊತ್ತಿದ್ದಂಗೆ ಇದು ಕೊಟ್ಟರೆ ನಿಮಗೆ ಮ್ಯೂಸಿಕ್ ಜೊತೆ ಇದಾಗುತ್ತೆ. ಇದು ಇದು ಶೇಕ್ ಆಗ್ಬಿಡುತ್ತೆ ಅಷ್ಟೇ. Ready sir. ಹಾಂ, ಅಲ್ಲಿಂದ ಒಂದ್ಸರಿ ಹಿಂದೆ ನೋಡಬೇಕು, ಇಲ್ಲಾಂದ್ರೆ ಗೊತ್ತಾಗ. ಹೌದು ಹೌದು ಹೌದು, ಫಸ್ಟಲ್ಲೇ ಸ್ವಲ್ಪ ಒಂದು ಹೆಜ್ಜೆ ಬರ್ತಿದ್ದಾಗೇನೆ. ಹಾಂ, ಕರೆಕ್ಟ್. ಅವಾಗ ಗೊತ್ತಾಗತ್ತೆ ಯಾರಿಗೋಸ್ಕರನೋ ಕಾಯ್ತಾ ಇದ್ದೀರಾ ಅಂತ. ಹಾಂ, ರೆಡಿ, ಆ್ಯಕ್ಷನ್.
ಇಲ್ಲ ಇಲ್ಲ, ಚೆನ್ನಾಗಿ ಇದು ಮನ್ಸು ಅವಳನ್ನ ನೋಡೋ ಥರ ಅನಿಸಿಲ್ಲ. ಅವಳ ಆ ಚಿತ್ರ ಅವಳೇ ಅನ್ನೋ ಥರ ಸ್ವಲ್ಪ ಹಂಗೆ ಅವಳನ್ನು ಅವಳೇ ಬಂದ್ಲು ಅನ್ನೋ ಥರ ಇರಬೇಕು. ರೆಡಿ, ಆ್ಯಕ್ಷನ್. ಅಲ್ಲಿಂದನೇ ನೋಡಿದ ತಕ್ಷಣನೇ ಬರಬೇಕು.
ನೋಡಿದ ತಕ್ಷಣ.
ಹೌದು, ಈಗ ನಾನು ನಿಮ್ಮನ್ನು ನೋಡ್ತೀನಿ ನೋಡಿ. ನೋಡಿದ ಅಲ್ಲ, ಅವಳನ್ನು ಈಗ ಪ್ಲೈನ್ ಇದೆ, ನೋಡಿದ ತಕ್ಷಣನೇ ಪ್ಲೈನ್. ಒಂದ್ಸರಿ ಪ್ಲೈನ್ ಇದೆ ನೋಡಿ. ಅಲ್ಲ, ಸುಮ್ಮನೆ ಒಂದ್ಸರಿ ತಿರುಗಿ ನೋಡಿ. ಹಾಂ, ಇದ್ದಾಳೆ. ಹಾಂ, ಬ್ರೈಟ್ ಆ ಥರ ಆರಾಮಾಗಿರು, ಆರಾಮಾಗಿ ನೋಡ್ತಾ ಇರು. ಇರಿ ಸರ್, ಶಾಕ್ ಇರಿ. ಹಾಂ, ಫೋಕಸ್ ಸರ್. ಶಾಕ್ ಕೊಡಬೇಕು. ಹಿಂಗಿದ್ದವಳು ನೋಡ್ಬೇಡ, ಯಾರು ಇಲ್ಲ ಅನ್ನೋ ಥರ ಫೀಲ್ ಮಾಡು ಕಣ್ಣಲ್ಲಿ. ಇಲ್ಲಿ ನೋಡ್ತಾ ಇರು, ಯಾರು ಇಲ್ಲ ಅನ್ನೋ ಥರ ಫೀಲ್ ಮಾಡು. ಹಿಂಗೆ ಅನ್ಬೇಕು, ಯಾರು ಇಲ್ಲ. ಅಕ್ಕ ನೋಡ್ತಿದ್ದಾಳೆ ಹಿಂಗೆ. ರೆಡಿ, ನೋಡ್ತಾ. ಏಯ್, ಎಲ್ಲ ಹೋಗಿದ್ದೆ, ಎಲ್ಲ ಹೋಗಿದ್ದೆ? ಯಾರೋ ಡ್ರಾಪ್ ಕೊಟ್ಟಿದ್ದು? ನಿನ್ನೆ ಕೇಳ್ತಾ ಇರೋದು, ಯಾರು ಡ್ರಾಪ್ ಕೊಟ್ಟಿರೋದು? ಹಿಂಗ್ ಮಾಡು. ಹಿಂಗೆ ನಿಲ್ತೀರಿ ನೀವು, ನಾನು ಇಲ್ಲಿ.
ಎಲ್ಲೇ ಹೋಗಿದ್ದೆ, ಎಲ್ಲೋಗಿದೆ? ಯಾರ ಹತ್ರ ಡ್ರಾಪ್ ಕೊಡ್ಸ್ಕೊಂಡೆ? ನಿನ್ನನ್ನೇ ಕೇಳ್ತಾ ಇರೋದು. ಯಾರವನು, ಯಾರವನು?
ಅದು ನೋಡ್ಬೇಕು ಆ ಡೈಲಾಗ್ ಸರಿ. ಬನ್ನಿ ಬನ್ನಿ ಬನ್ನಿ, ನೀವು ಬಂದ್ರು ಐಶ್ವರ್ಯ ನೋಡು, ಟಕ್ಕಂತ ಗೊತ್ತಿಲ್ಲದೆ ಆ ಕಡೆ ನೋಡ್ಕೊಂಡು ನಿಂತ್ಕೋಬೇಕು. ರೆಡಿ, ಬಾ. ಆ್ಯಕ್ಷನ್.
ಅಕ್ಕ.
ಹಕ್ಕ ಅಲ್ಲ, ಅಕ್ಕ.
ಅಕ್ಕ.
ಆ್ಯಕ್ಷನ್
ಅಕ್ಕ.
ಆ್ಯಕ್ಷನ್.
ಬೇಡ ಅಂತ ಹೇಳಿದ್ರು.
ಆ್ಯಕ್ಷನ್ ಆ್ಯಕ್ಷನ್.
ಬೇಡ ಅಂತ ಹೇಳಿದ್ರು ಕೂಡ ಕೇಳಿಲ್ಲ. ಹಿಂದೆ ಹಿಂದೆ ಬಂದು ಡ್ರಾಪ್ ಕೊಟ್ಟ.
ಬರಲೇಬೇಕು ಅಂತ ಹೇಳಿ. Ready ready, action.
ಆ ನಿನಗೆ ಏನು, ಸಾರಿ, ಅದಲ್ಲ ಡೈಲಾಗ್.
ಹೌದು, ನೋಡ್ತಾ ಇರಿ ಹಿಂಗೆ ಅವಳನ್ನೇ. ಆ್ಯಕ್ಷನ್.
ಇರೋ ಕೇಸು ಒಂದ ಎರಡ?
ಇಲ್ಲ, ಸ್ವಲ್ಪ ಇದು ಬೇಕು ಬಾಡಿಲಿ.
ಅವನ್ ಮೇಲಿರೋ ಕೇಸು ಒಂದ ಎರಡ?
ಅವ್ನ ಮೇಲಿರೋ ಕೇಸು ಅಂದರೆ ನಿಮಗೆ ಶೂರ್ ಆಗಬೇಕು.
ಅವನ್ ಮೇಲಿರೋ ಕೇಸು ಒಂದ ಎರಡ?
ಹಾಂ, ಕರೆಕ್ಟ್. ಹಾಂ, ಕರೆಕ್ಟ್. ಒಂದು, ಹಾಂ, ಒಂದೆರಡ ಎರಡನ್ನೂ ಒಂದೇ ಥರ ಬರಬೇಕು.
ಒಂದ ಎರಡ, ಒಟ್ಟಿಗೆ ಎರಡು.
ಎರಡ ಪ್ರೀತಿ ಇದೆ
ಅವನ್ ಮೇಲಿರೋ ಕೇಸು ಒಂದ ಎರಡ?
ನೋಡಿ, ಎರಡ ಪ್ರೀತಿ ಇದೆ. ಒಂದ ಎರಡ
ಅವನ್ ಮೇಲಿರೋ ಕೇಸು ಒಂದ ಎರಡ?
ಸಪ್ರೇಟ್ ಮಾಡೋ ಥರ ಅನಿಸ್ತಾ ಇರುತ್ತೆ ಲೈಟ್ನ.
ಒಂದ ಎರಡ?
ಒಂದ ಎರಡ
ಅವನ್ ಮೇಲಿರೋ ಕೇಸು ಒಂದ ಎರಡ?
ನೋಡಿ, ಒಂದಾ ಅಂತ ಕೇಳ್ತಿದ್ದೀರಾ. ಅವನ ಮೇಲಿರೋ ಕೇಸು ಒಂದಾ ಎರಡ ಒಟ್ಟಿಗೆ ಇದೆ ನೋಡಿ.
ಅವನ್ ಮೇಲಿರೋ ಕೇಸು ಒಂದ ಎರಡ?
ಹಿಂದೆ ಹಿಂದೆನೆ ಬರಬೇಕು.
ಒಂದ ಎರಡ?
ಒಂದಾ ಎರಡ, ಒಂದಾ ಎರಡ, ಒಂದಾ ಎರಡ,
ಒಂದ ಎರಡ? ಅವನ್ ಮೇಲಿರೋ ಕೇಸು ಒಂದ ಎರಡ?
ಒಂದ ಅಂದಾಗ್ಲೂ ಶೂರಿಂಗ್ ಬೇಕು,
ಅವನ್ ಮೇಲಿರೋ ಕೇಸು ಒಂದ ಎರಡ?
ವಾಯ್ಸಲ್ಲಿ ಶೂರಿಂಗ್ ಬೇಕು.
ಶಾರ್ಪ್ ಇದೆ ನಿಮ್ಮದು. ಒಂದಾ ಎರಡ ಇದಿದೆ ಅಲ್ಲ, ಒಂದಾ ಎರಡ ಮಿಕ್ಸ್ ಮಾಡ್ಬೇಕು.
ಅವನ್ ಮೇಲಿರೋ ಕೇಸು ಒಂದಾ ಎರಡ?
ನೋವು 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 ಮಿಕ್ಸ್ ಮಾಡಿ,
ಅವನ್ ಮೇಲಿರೋ ಕೇಸು ಒಂದಾ ಎರಡ?
ನೋವು ಮಿಕ್ಸ್ ಮಾಡಿ. ನೋವಲ್ಲಿ ಹೇಗೆ ಹೇಳ್ತಾರೆ, ಅವ್ನ ಮೇಲಿರೋ ಕೇಸು ಒಂದಾ ಎರಡ, ಇನ್ನೇನು ಅಳೋ.
ಅವನ್ ಮೇಲಿರೋ ಕೇಸು ಒಂದಾ ಎರಡ?
ಹಾಂ, ಎರಡ ಹೇಳ್ತು, ಒಂದಾ ಕರೆಕ್ಟ್.
ಅವನ್ ಮೇಲಿರೋ ಕೇಸು ಒಂದಾ ಎರಡ?
ಹಾಂ ಕರೆಕ್ಟ್, ಸ್ವಲ್ಪ ಬಂತಷ್ಟೇ ಆ ಥರ. ಎರಡ. ಹೇಗೆ ಪರಿಚಯ ಆಯಿತು?
ಹೇಗ್ ಪರಿಚಯ ಆಯ್ತು?
ನೀನೇ ಪರಿಚಯ ಮಾಡ್ಕೊಂಡ್ಯಾ?
ನೀನೇ ಪರಿಚಯ ಮಾಡ್ಕೊಂಡ್ಯಾ?
ಹಾಂ, ಹೇಗೆ ಪರಿಚಯ ಆಯಿತು? ನೀನೇ ಮಾಡ್ಕೊಂಡ್ಯಾ ಸರ್? ಅಷ್ಟೇ. ಅವ್ನ ಮೇಲಿರೋ ಕೇಸು ಒಂದಾ ಎರಡ. ಫೀಲಿಂಗಲ್ಲಿರು ಹಿಂಗೆ. ಆ್ಯಕ್ಷನ್.
ಇಲ್ಲ ಅಕ್ಕ, ನಾನಂತ ಕೆಲಸ ಮಾಡೋಳಲ್ಲ.
ಹ್ಞೂ, ಮುಂದೆ ಬರ್ತೀಯ ಪುಟ್ಟ, ಹಂಗೆ ಬರಬಾರ್ದು, ಹಂಗೆ ಬರಬಾರ್ದು. ಹಿಂಗಿದ್ರೆ ಇಲ್ಲಿಂದ ಇಷ್ಟೇ ತಿರುಗಬೇಕು. ಹಿಂಗೆ ಬಂದಾಗ ಇಲ್ಲಿಗೆಲ್ಲ ಬರಬೇಡ. ಹಿಂಗಿರ್ತೀಯಲ್ಲ, ಹಿಂಗೆ ನೋಡ್ತಾ ಇದ್ರೆ ಇಲ್ಲ ಅಕ್ಕ ನಾನಂತ ಕೆಲಸ ಮಾಡ, ಹಂಗೆ ಡೈರೆಕ್ಟ್ ಬರಬೇಕು. ಹ್ಞೂ ರೆಡಿ, ಮೂಡಲ್ಲಿರು. ಆ್ಯಕ್ಷನ್.
ಇಲ್ಲ ಅಕ್ಕ, ಸಾರಿ, ಇದೇ ಫಸ್ಟ್ ಅಂತ.
ನೋಡು ಮತ್ತೆ ಬಂದೆ, ಬರಬೇಡ. ಇಲ್ಲ ಅಕ್ಕ ನಾನಂತ ಕೆಲಸ ಮಾಡೋಳಲ್ಲ. ಹ್ಞೂ, ನಾನು ಸ್ಕೂಲಿಂದ ಬರಬೇಕಾದ್ರೆ ಇಷ್ಟೇ ಇದು. ಯಾರನ್ನೂ ನೋಡಬೇಡ, ನಿಂದು ಇದು, ನಿನಗೆ ಹೆಂಗೆ ಮೂಮೆಂಟ್ ಕೊಡ್ತಾರೋ ಅದಕ್ಕೆ ತಕ್ಕಂತ ಅವ್ರಿಗೆ ಕ್ಯಾಮ್ರಾದಲ್ಲಿ ಮಾಡ್ತಾ ಇದ್ದಾರೆ. ಗೊತ್ತಾಗಿದೆಯಾ? ಅದ್ರ ತಗೊಳ್ಳಿ ಟರ್ನ್ ಇಲ್ಲ ಇಲ್ಲ ಹೇಳ್ಕೊಂಡು ಬರ್ಬೇಕು.
ಇಲ್ಲ ಅಕ್ಕ, ನಾನು ಸ್ಕೂಲಿಂದ
ಇಲ್ಲ ಅಕ್ಕಲ್ಲ, ಕರೆಕ್ಟ್. ಏನಂತೆ? ನಾನು ಸ್ಕೂಲಿಂದ ಬರ್ಬೇಕಾದ್ರೆ
ಬರ್ಬೇಕಾದ್ರೆ ನನ್ನ ಹಿಂದೆ ಫಾಲೋ ಮನೆ
ಹಾಕ್ಕೊಡ್ತೀನಿ ನೋಡಿ. ಬೇಡ ಬೇಗ ನೋಡ್ತಾ ಇರೋ ಅಲ್ಲಿಂದ
ನನ್ನ ಸ್ಕೂಲಿಂದ
ಅಲ್ಲಿಂದನೇ ಶೇರ್ ಮಾಡಬೇಕು, ಕಂಟಿನ್ಯೂಟಿ ಹೋಗ್ಬೇಕು. ಅಲ್ಲಿಂದ ಹಿಂಗೆ ಲುಕ್ ಬಾ ಜನರಲ್ಲು
ಬರ್ಬೇಕಾದ ನನ್ನ ಸ್ಕೂಲಿಂದ ಬರ್ಬೇಕಾದ್ರೆ ಮನೆಗಂಟ
ಮನೆ ತನಕ.
ನನ್ನ ಸ್ಕೂಲಿಂದ ಬರ್ಬೇಕಾದ್ರೆ ಮನೆ ತನಕ ಫಾಲೋ ಮಾಡ್ಕೊಂಡು ಬಂದ. ಕಾರಿಂದ ಒಂದ್ ಸ್ಮೈಲ್ ಕೊಟ್ಟ.
ತಿರುಗಿ ನೋಡಿದ್ರೆ ಕಾರಲ್ಲಿದ್ದ, ಒಂದು ಸ್ಮೈಲ್ ಕೊಟ್ಟ. ತಿರುಗಿ ನೋಡಿದ್ರೆ
ತಿರುಗ್
ತಿರುಗಿ ನೀನೇನು ತಿರುಗು, ಓ ತಿರುಗಿ ನೋಡ್ಬೇಡ, ಸ್ಮೈಲ್ ಕೊಡೋದೆಲ್ಲ ಮಾಡ್ಬೇಡ ನೀನು. ಹಿಂಗೆ ತಿರುಗಿ ನೋಡಿ ಸ್ಮೈಲ್ ಕೊಟ್ಟ, ಅದೆಲ್ಲ ತೋರಿಸ್ಬೇಡ. ತಿರುಗಿ ನೋಡಿದ್ರೆ ಎದುರುಗಡೆನೆ ತಿರುಗಿ ಫ್ಲಾಶ್ ಬ್ಯಾಕ್ ಹೇಳ್ತಿರೋದು. ತಿರುಗಿ ನೋಡಿದ್ರೆ ಕಾರಲ್ಲಿದ್ದ, ಒಂದು ಸ್ಮೈಲ್ ಕೊಟ್ಟ,
ನೋಡ್ರೆ ಕಾರಲ್ಲಿದ್ದ, ಒಂದ್ ಸ್ಮೈಲ್ ಕೊಟ್ಟ,
ಒಂದು ಸ್ಮೈಲ್ ಕೊಟ್ಟ.
ಒಂದ್ ಸ್ಮೈಲ್ ಕೊಟ್ಟ,
ನೀನು ಆ ಟೈಮಲ್ಲಿ ಒಂದು ಸ್ಮೈಲ್ ಕೊಟ್ಟ.
ಒಂದ್ ಸ್ಮೈಲ್ ಕೊಟ್ಟ.
ನಾನು ತೂ ಅಂತ ಉಗ್ದೆ.
ನಾನು ಥೂ ಅಂತ ಉಗ್ದೆ.
ಹಾಂ, ಜನರಲ್ ಆ ಕಡೆ ಈ ಕಡೆ ನೋಡ್ತಾ ಹಿಂಗೆ ಕತೆ ಹೇಳೋ ಥರ, ಯಾವುದೋ ಮೂಡಲ್ಲಿ ಹೇಳೋ ಥರ. ಮುಂದೆ ಬರಬೇಕು, ಬಂದೇ ಇಲ್ಲ, ರೆಡಿ. ದಿನ ಮಾತಾಡ್ಸ್ತಿದ್ದೀನಿ ಅಕ್ಕ. ಆ ಥರ ಇಲ್ಲಿಂದ ಟರ್ನ್ ಇವಾಗ. ನಿನ್ನ I like it, ನಿನ್ನ ಆ್ಯಟಿಟ್ಯೂಡ್ ನಂಗೆ ಇಷ್ಟ ಆಯಿತು. ಹಾಂ, ಮಾರನೇ ದಿನ, ಮಾರನೇ ದಿನ
I like.
ಮಾರನೇ ದಿನ.
ಅವಳಿಗೆ ಅದು ಡೈರೆಕ್ಟ್ ಟರ್ನ್ ಆಗಬೇಕು, ಶಾರ್ಟ್ ಕಟ್ ನೋಡ್ತಾ ಇರು. ಆ್ಯಕ್ಷನ್.
ಮಾರನೇ ದಿನ I like it ನೀನ್ ಆ್ಯಕ್ಟ್.
ಎಲ್ಲಿ ಮಾತಾಡ್ಕೊಂಡು ಬರ್ತಿದ್ಯಾ ಐಶ್ವರ್ಯ? ಹಂಗೆ ಬರಬಾರ್ದು, ಫೋಕಸ್ ಇರುತ್ತೆ, ಲೈಟ್ ಇರುತ್ತೆ, ಎಲ್ಲಿ ಟರ್ನ್ ಆಗ್ತೀಯೋ ಅಲ್ಲೇ ಬರಬಾರ್ದು. ಆ್ಯಕ್ಷನ್.
ಮಾರನೇ ದಿನ
I like it ನಿನ್ನೆ ಅಲ್ಲ, ನೀನು ಮಾನಿಟ್ರ್ ಮಾಡು.
ಮಾಡ್ಕೊಳ್ಳಲ್ಲ ಅಂತ ಹೇಳ್ದ. ಸಾರಿ, ಅಮ್ಮ ಮೇಲೆ promise.
ಹಾಂ, ಅಮ್ಮ ಮೇಲೆ Ready ready ready. ಹಾಂ,
ಆದ್ರೆ ಅವ್ನ ಮುಖ ನೋಡಿ ಅನ್ಸ್ಲಿಲ್ವಾ? ಅಥವಾ ಮುಖ ನೋಡಿ
ಅವನ ಮುಖ ಮಡಿಕಬೇಡಿ, ಒಂದೇ ಬರಲಿ. ಅವನ ಮುಖ ನೋಡೋದ್ರೆ ನಿಂಗೆ ಅನ್ಸಿಲ್ಲ ಅವನೊಬ್ಬ ಕೆಟ್ಟ ಹುಳ ಅಂತ?
ಅವ್ನ ಮುಖ ನೋಡಿದ್ರು ನಿಂಗೆ ಅನ್ಸ್ಲಿಲ್ವಾ ಅವನೊಬ್ಬ ಕೆಟ್ಟುಳ ಅಂತ? ಒಂದ್ಸಲನಾದ್ರೂ ಕನ್ನಡಿಲಿ ನೋಡ್ಕೋಬೇಕಿತ್ತು.
ನಿನ್ನನ್ನು ನೀನು ಕನ್ನಡಿಲಿ ನೋಡ್ಕೋಬೇಕಿತ್ತು,
ನಿನ್ನನ್ನ ನೀನು ಕನ್ನಡಿಲಿ ಒಂದ್ಸಲನಾದ್ರೂ ನೋಡ್ಕೋಬೇಕಿತ್ತು.
ಇತ್ತು ಹಾರ್ಶ್ ನೋಡ್ಕೋಬೇಕಿತ್ತು.
ನಿನ್ನನ್ನ ನೀನು ಕನ್ನಡಿಲಿ ನೋಡ್ಕೋಬೇಕಿತ್ತು.
ಅರೆ ನಿಂಗೆ ಯೋಗ್ಯತೆ ಇದೆಯಾ ಅಂತ ಕೇಳೋದು, ನೋಡ್ಕೋಬೇಕಿತ್ತು.
ನಿನ್ನನ್ನ ನೀನು ಕನ್ನಡಿಲಿ ನೋಡ್ಕೋಬೇಕಿತ್ತು.
ಹಾಂ, ಕರೆಕ್ಟ್, ರೆಡಿ, ಆ್ಯಕ್ಷನ್.
ಭೂತದ ಬಾಯಲ್ಲಿ ಭಗವದ್ಗೀತೆ. ನಿನ್ಗೆ ಒಂದ್ಸಲನಾದ್ರೂ ಅಯ್ಯೋ ಅದೇ
ಹಾಂ, ಅದು ನೀವು ಹಿಂಗೆ ತಗೋಬೇಡಿ. ಭೂತದಲ್ಲಿ ಭಗವದ್ಗೀತೆ, ಅವನೊಬ್ಬ ಕೆಟ್ಟ ಹುಳ ಅಂತ, ಅದು ಏನು ಡೈಲಾಗ್ ಇದೆ ಅದು, ಬಟ್ ನೀವು ಅದು ಮುಚ್ಚಬೇಡಿ. ಹಾಂ, ಅವನ ಮುಖ ನೋಡೋದು.
ಇಲ್ಲ ಅಕ್ಕ, ಇದಕ್ಕಿಂತ
ರೆಡಿ ರೆಡಿ.
ಅವನು
ಇದಕ್ಕಿಂತ ಮೊದಲು ಅವನೊಂದ್ಸಲ ಡೀಸೆಂಟ್, ಇದಕ್ಕಿಂತ ಮೊದಲು ಇಲ್ಲ ಅಕ್ಕ, ಅವನು ಡೀಸೆಂಟಾಗಿ ಬಿಹೇವ್ ಮಾಡಿದ್ದ. ಇದಕ್ಕಿಂತ ಮೊದಲು ಒಂದ್ಸಲ ಅವನು ಕಾರಲ್ಲಿ ಡ್ರಾಪು ಮಾಡಿದ್ದ. ರೆಡಿ, ಆ್ಯಕ್ಷನ್.
ಇಲ್ಲ ಅಕ್ಕ, ಅವ್ನು ನನ್ನ
ಡೀಸೆಂಟಾಗಿ ಬಿಹೇವ್ ಮಾಡಿದ್ದ. ಆ್ಯಕ್ಷನ್.
ಹೇಳಿದ್ರೆ ನೀನ್ ಬೈತೀಯ ಅಂತ ಅವನೇ ಹೇಳ್ಬೇಡ ಅಂತ ಹೇಳಿ
ಪಾಪ ನಿಮ್ಮ ಅಕ್ಕ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಿದ್ದಾಳೆ ಅಂತ ಹೇಳ್ದ. ಹಂಗೆಲ್ಲ ಅದಕ್ಕಿಂತ ಎಷ್ಟು ಈಸಿ. ಹೇಳಿದ್ರೆ ನೀನು ಬೈತೀಯ ಅಂತ ಹೇಳ್ದ, ಪಾಪ ನಿಮ್ಮ ಅಕ್ಕ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಿದ್ದಾಳೆ, ಹೇಳ್ಬೇಡ ಅಂತ ಹೇಳ್ದ.
ಹೇಳಿದ್ರೆ ನೀನ್ ಬೈತೀಯ ಅಂತ ಹೇಳ್ದ. ಪಾಪ ನಿಮ್ಮ ಅಕ್ಕ ಕಣ್ಣಲ್ಲಿ ಕಣ್ಣಿಟ್ಟಿ ನೋಡ್ಕೊಳ್ತಿದ್ದಾರೆ.
ಹೇಳ್ಬೇಡ ಅಂತ ಹೇಳ್ದ, ಕಣ್ಣಿಟ್ಟಿ ಅಲ್ಲ ಕಣ್ಣಿಟ್ಟು.
ಕಣ್ಣಿಟ್ಟು ಕಣ್ಣಲ್ಲಿ
ಆ್ಯಕ್ಷನ್. ನೋಡ್ಕೋತಿದ್ದಾಳೆ, ಹೇಳ್ಬೇಡ ಅಂತ ಹೇಳ್ದ.
ಕಣ್ಣಿಟ್ಟು ನೋಡ್ಕೊಳ್ತಿದ್ದಾರೆ.
ಆ್ಯಕ್ಷನ್.
ಹೇಳಿದ್ರೆ ನೀನ್ ಬೈತೀಯ,
ಆ್ಯಕ್ಷನ್.
ಹೇಳಿದ್ರೆ ನೀನ್ ಬೈತೀಯ ಅಂತ ಹೇಳಿ ಅವನೇ ಹೇಳ್ಬೇಡ ಅಂತ ಹೇಳ್ದ. ಹೇಳಿದ್ರೆ ನೀನ್ ಕಣ್ಣ ನೀನ್ ಬೈತೀಯ ಅಂತ ಹೇಳಿ, ಹೇಳಿದ್ರೆ ನೀನ್ ಬೈತೀಯ ಅಂತ ಹೇಳಿ ಅವನೇ ಹೇಳ್ಬೇಡ ಅಂತ
ಹೇಳಿದ್ರೆ ನೀನು ಬೈತೀಯ ಅಂತ ಹೇಳಿ. ಹಂಗಲ್ಲ ಬರ್ಕಣೆ, ನನ್ನನ್ನು ನೀನು ಮರ್ಯಾದಲ್ದೆ ನನ್ನನ್ನು ಮರ್ಸ್ಬಿಡ್ತೀಯ. ಹೇಳಿದ್ರೆ ನೀನು ಬೈತೀಯ ಅಂತ,
ಹೇಳ್ದ.
ಹೇಳಿದ್ರೆ ನೀನು ಬೈತೀಯ ಅಂತ ಹೇಳ್ದ. ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಿದ್ದಾಳೆ, ಹೇಳ್ಬೇಡ ಅಂತ ಹೇಳ್ದ.
ನಿನ್ನ ಕಣ್ಣಲ್ಲಿ
ಹೇಳ್ಬೇಡ ಅಂದ. ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಿದ್ದಾಳೆ, ಹೇಳ್ಬೇಡ ಅಂದ.
ಹೇಳ್ಬೇಡ ಅಂತ.
ಹೇಳಿದ್ರೆ ನೀನು ಬೈತೀಯ ಅಂತ ಅವನೇ ಹೇಳ್ದ.
ಹೇಳ್ದ.
ಆ್ಯಕ್ಷನ್.
ಹೇಳಿದ್ರೆ ನೀನ್ ಬೈತೀಯ ಅಂತ ಅವನೇ ಹೇಳ್ದ. ನಿನ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ತಿದ್ಯಾ, ಹೇಳ್ಬೇಡ ಅಂತ ಕೂಡ ಅವನೇ ಹೇಳ್ದ.
ಅಯ್ಯೋ, ನಿನ್ನೆಲ್ಲ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತಿದ್ದಾಳೆ, ಹೇಳ್ಬೇಡ ಅಂದ. ಅಲ್ಲಿಂದ ತಗೋ, ನಿನ್ನನ್ನು ಕಣ್ಣಲ್ಲಿ ಕಣ್ಣಿಟ್ಟು ಶುದ್ಧ ಆಗುತ್ತೆ.
ಒಂದಿನ ಆದ್ರೂ ಒಂದ್ ಬೆರಳು ಕೂಡ
ರೆಡಿ, ಆ್ಯಕ್ಷನ್.
ಒಂದಿನ ಆದ್ರೂ ಒಂದ್ ಬೆರಳು ಟಚ್ ಮಾಡಿಲ್ಲ ಅಕ್ಕ.
ಒಂದಿನ ಅದ್ರಲ್ಲ ಒಂದಿನನೂ. ಆ್ಯಕ್ಷನ್.
ಅಂತ ಆಸೆ ಇಲ್ಲ ಅಕ್ಕ, ಆದ್ರೆ ಅವನು
ಡ್ರಾಪ್ ಮಾಡೇ ಮಾಡ್ತೀನಿ ಅಂತ ಬಲವಂತ ಮಾಡ್ತಾನೆ.
ಡ್ರಾಪ್ ಮಾಡೇ ಮಾಡ್ತೀನಿ ಅಂತ ಬಲವಂತ ಮಾಡ್ತಾನೆ.
ರೆಡಿ, ಆ್ಯಕ್ಷನ್.
ನನ್ಗೇನೋ ಅವನ ಜೊತೆ ಸಾರಿ
ನೋಡ್ತಾ ಇರು. ಆ್ಯಕ್ಷನ್.
ನನ್ಗೇನೋ ಅವನ ಜೊತೆ ಬರಬೇಕು ಅಂತ ಆಸೆ ಇಲ್ಲ ಅಕ್ಕ, ಆದ್ರೆ ಅವನೇ ನಿನ್
ಅಂಕಿತಾ ಅಲ್ಲಾಡಬೇಡಿ ಅಂಕಿತಾ.
ಮ್ಯಾಮ್ ಅದು ಸೆಕೆಂಡ್ ಡೈಲಾಗು
ಆದರೆ ಅವನು ಡ್ರಾಪ್ ಮಾಡೇ ಮಾಡ್ತೀನಿ ಅಂತ ಬಲವಂತ ಮಾಡ್ತಾನೆ ಅಷ್ಟೇ.
ಮಾಡಿ ಮಾಡ್ತಾನೆ ಅಂತ ಮಾಡ್ತಾನೆ.
ಆ್ಯಕ್ಷನ್.
ನನ್ಗೇನೋ ಅವನ ಜೊತೆ ಬರ್ಬೇಕು.
ಕೋಪದಲ್ಲಿ. ಆ್ಯಕ್ಷನ್.
ಇದೇ ತರ ಒಬ್ಬೊಬ್ರ ಹತ್ರ ಒಂದೊಂದ್ ನಾಟಕ ಮಾಡ್ತಿದ್ದಾನಂತೆ. ಹೀಗ್ ಮಾಡಿ ಮಾಡಿನೇ ನಿನ್ಗೆ ಗೊತ್ತಿಲ್ಲ.
ನೀನು ಜನರಲ್ ಬರಬೇಕು, ಈ ಕಡೆ ಬರ್ಬೇಕು ಹಿಂಗೆ, ನೀನು ನಂಬಲ್ವಲ್ಲ ಅದೆಲ್ಲ. ರೆಡಿ, ಆ್ಯಕ್ಷನ್. ಅವಳನ್ನು ನೋಡ್ತಾ ಇರೋ ಬಿಫೋರ್ ಕಂಟಿನ್ಯೂಟಿ. ಆ್ಯಕ್ಷನ್.
ಇದೇ ತರ ಎಲ್ರ ಹತ್ರ ಒಬ್ಬೊಬ್ರ ಹತ್ರ ಸರ್,
ಹಾಂ, ನೋಡ್ತಾ ಇರೋ ಬೇಗ. ಆ್ಯಕ್ಷನ್.
ಇದೇ ತರ ಒಬ್ಬೊಬ್ರ ಹತ್ರ ಒಂದೊಂದ್ ತರ ನಾಟಕ ಮಾಡ್ತಿದ್ದಾನಂತೆ. ಹೀಗ್ ಮಾಡಿ ಮಾಡಿನೇ
ಲೈನ್ ಕಂಪ್ಲೀಟ್ ಆದಮೇಲೆ ಬರಬೇಕು. ಅರ್ಥ ಆದರೆ ತಾನೇ ರಿಯಾಕ್ಷನ್ ಕೊಡೋದು. ಆ ಲೈನ್ ಏನು ಅಂತ ಕೇಳಿಸ್ಕೊಂಡು ಆಮೇಲೆ ಹಿಂಗೆ ಬರಬೇಕು. ಲೈನ್ ಕಂಪ್ಲೀಟ್ ಆಗಬೇಕು. ರೆಡಿ. ಸಾರಿ ಅಂಕಿತಾ.
ಹಾ, ಇದೇ ತರ ಒಬ್ಬೊಬ್ರ ಹತ್ರ ಒಂದೊಂದ್ ನಾಟಕ ಮಾಡ್ತಿದ್ದಾನಂತೆ.
ಆ್ಯಕ್ಷನ್.
ಹೀಗ್ ಮಾಡಿ ಮಾಡಿನೇ ನಿನ್ಗೆ ಗೊತ್ತಿಲ್ದಂಗೆ ನಮ್ಮ ಮೇಲೆ ಅಲ್ಲ,
ಮಾಡ್ತಿದ್ದಾನಂತೆಗೆ ಬರ್ಬೇಕು ಐಶ್ವರ್ಯ.
ನಮ್ಮ ಮೇಲೆ ಎತ್ಕಡ್
ಹೀಗೆ ಮಾಡಿ ಮಾಡಿ ನಿನ್ಗೆ ನಿನ್ನನ್ನು ನಂಬಿರೋ
ಕಟ್ಟಿ ಜಗಳ ಮಾಡಿ ಮಾಡ್ತಾನೆ.
ಜಗಳ ಮಾಡೋ.
ಜಗಳ ಮಾಡೋ ಹಂಗ್ ಮಾಡ್ತಾನೆ ಅಲ್ಲ, ಜಗಳ ಮಾಡೋ ಹಾಗೆ
ಹಾಂ, ರೆಡಿ ರೆಡಿ ರೆಡಿ. ನಿಂತ್ಕೊಂಡು ನಿಂತ್ಕೊ ಐಶ್ವರ್ಯ. ಹಾಂ, ಜಗಳ ಆಗೋ ಹಾಗೆ ಮಾಡ್ತಾನೆ, ಆಗೋ ಹಾಗೆ ನೋಡ್ತಾ ಇರು. ಆ್ಯಕ್ಷನ್.
ಇದೇ ತರ ಒಬ್ಬೊಬ್ರ ಹತ್ರ ಒಂದೊಂದ್ ಕತೆ ಕಟ್ಟಿ, ಸರಿ ಕತೆ ಕಟ್ಟಿ ಮೋಸ ಮಾಡ್ತಾನೆ ನಾಟಕ.
ಹಾಂ, ಇಲ್ಲ, ಇದೇ ಥರ ಒಬ್ಬೊಬ್ರಿಗೆ ಒಂದೊಂದು ನಾಟಕ ಮಾಡ್ತಿದ್ದಾನಂತೆ. ಆ್ಯಕ್ಷನ್.
ಇದೇ ತರ
ಅವನ ಹತ್ರ ಮಾತಾಡಬೇಕು. ಜನರಿಗೆ ನೀವು ಮಾತಾಡ್ಬೇಕು ಕರೆಕ್ಟ್, ಜನರಿಗೆ ತೋರಿಸ್ಬೇಕು. ಅವನ ಹತ್ರನೇ ಹೋಗಿ ಮಾತಾಡ್ಬೇಕು. ಕಣ್ಣು ಸ್ಟ್ರಾಂಗು, ನೀವು ಸ್ಟ್ರಾಂಗು.
ಪರಿಚಯ ಆಗಿ 15 ದಿನನೂ ಆಗಿಲ್ಲ.
ಆಗಲ್ಲ, ಇನ್ನೂ ಸ್ವಲ್ಪ ಇನ್ನೂ ನೆಟ್ಟಿಗೆ ಅವ್ನ ಪರಿಚಯ ಆಗಿ 15 ದಿನನೂ ಆಗಿಲ್ಲ. ಆ್ಯಕ್ಷನ್.
ಇನ್ನೂ ನೆಟ್ಟಗೊಂದು ಪರಿಚಯ ಆಗಿ 15 ದಿನನೂ ಆಗಿಲ್ಲ. ಆಗ್ಲೇ ನನ್ಗಿಂತ ಜಾಸ್ತಿ
ನನ್ನ ಮಾತಿಗಿಂತ ಜಾಸ್ತಿ ಅವನ ಮಾತಿಗೆ ಬೆಲೆ ಕೊಡ್ತಾ ಇದ್ದೆ. ಆ್ಯಕ್ಷನ್.
ಇನ್ನೂ ನೆಟ್ಟಗೊಂದು ಪರಿಚಯ ಆಗಿ 15 ದಿನನೂ ಆಗಿಲ್ಲ. ಆಗ್ಲೇ ನನ್ಗಿಂತ ಜಾಸ್ತಿ ಅವನು ಬೆಲೆ ಕೊಡ್ತಾ ಇದ್ದೆ.
ಅವನು ನನ್ನ ಮಾತಿಗಿಂತ ಅವನ ಮಾತಿಗೆ ಬೆಲೆ ಕೊಡ್ತಾ ಇದೆಯಾ?
ಅವನ ಮಾತು ನನ್ನ ಮಾತಿಗಿಂತ ಜಾಸ್ತಿ ಅವನ ಮಾತು.
ಆ್ಯಕ್ಷನ್.
ಇನ್ನೂ ಆಗಲ್ಲ. ಇನ್ನೊಂದ್ಸಲ ನೀನು ಹತ್ರ ಸರಿ ಅವನ ಜೊತೆ
ಅವನ ಜೊತೆ ಆ್ಯಕ್ಷನ್.
ನಿನ್ನ ಹತ್ರ ನಾಟಕ ಮಾಡಿದಾಗ ಅವ್ನು ನನ್ನ ಹತ್ರ ನಾಟಕ ಮಾಡೋಕ್ ಆಗಲ್ಲ. ಇನ್ನೊಂದ್ಸಲ ನೀನು ಅವನ ಹತ್ರ ಮಾತಾಡೋದು ನನ್ ಕಾಣಿಸ್ತು, ಕಾಲಲ್ಲಿರೋದ್ ಕೈಗೆ ಬರುತ್ತೆ.
ಸಾಫ್ಟ್ ಇದೆ, ಸಿಕ್ಕಾಪಟ್ಟೆ ಸಾಫ್ಟ್ ಆಯ್ತು ಬರ್ತಾ ಬರ್ತಾ. ಆ್ಯಕ್ಷನ್.
ನಿನ್ನ ಹತ್ರ ನಾಟಕ ಮಾಡಿದಾಗ ಅವ್ನು.